ರಾತ್ರಿಯಲ್ಲಿ ಉಲ್ಬಣಗೊಳ್ಳುವ ಲಿವರ್ ಹಾನಿಯ ಲಕ್ಷಣಗಳು. ಲಿವರ್ ಪೋಲ್ ನಮ್ಮ ದೇಹದ ಶುದ್ಧೀಕರಣ ಕೇಂದ್ರ.
ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಲಿವರ್ ಮಹತ್ವನ ತಿಳ್ಕೊಳ್ಳೋಣ. ಏನಪ್ಪ ಇದಂದರೆ, ಲಿವರ್ ದೇಹದ ಶುದ್ಧೀಕರಣ ಕೇಂದ್ರ ಅಂತ ಇದಕ್ಕೆ ಕರೀತಾರೆ. ಯಾಕಂದರೆ ಜೀರ್ಣಕ್ರಿಯೆ, ಶಕ್ತಿ ನಿರ್ಮಾಣ, ವಿಷಕಾರಕ ನಿರ್ವಹಣೆಯಲ್ಲಿ ಇದು ಪ್ರಮುಖವಾದಂತಹ ಪಾತ್ರ ವಹಿಸುವುದರಿಂದ ಇದಕ್ಕೆ ದೇಹದ ಆರೋಗ್ಯಕ್ಕೆ ಬೇಕಾಗುವಂಥ ಮೂಲಭೂತ ಅಂಗ ಅಂತ ಕರಿಬೋದು. ಈ ಲಿವರ್ ಹಾಳಾಗಕ್ಕೆ ಬೇಕಾಗುವಂಥ ಪ್ರಮುಖ ಕಾರಣಗಳನ್ನು ನಾವು ನೋಡಬೇಕಾದ್ರೆ ಅತಿಯಾದ ಮದ್ಯಪಾನ ಸೇವನೆ, ಎಣ್ಣೆಯುಕ್ತ ಆಹಾರ ಪದಾರ್ಥಗಳು, ಸಕ್ಕರೆಯುಕ್ತ ಆಹಾರ ಪದಾರ್ಥಗಳು ಮತ್ತು ಅದ್ರ ಜೊತೆಗೆ ವ್ಯಾಯಾಮದ ಕೊರತೆ ಮತ್ತು ಅತಿಯಾದ ಒತ್ತಡ ಈ ಲಿವರ್ ಹಾನಿಗೆ ಪ್ರಮುಖ ಕಾರಣಗಳಾಗಿದ್ದರೆ, ಇದ್ರ ಜೊತೆಗೆ ವೈರಲ್ನಂತಹ ಸೋಂಕುಗಳು, ಹೆಪಟೈಟಿಸ್ ಅನ್ನೋ ಕಾಯಿಲೆ ಕೂಡ ಬರುತ್ತೆ. ಈ ಲಿವರ್ ಹಾಳಾಗಿದೆ ಇಲ್ಲೋ ಅಂತ ತಿಳಿದುಕೊಳ್ಳಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಮೊದಲ ಲಕ್ಷಣವೇ ಚರ್ಮದ ಹಳದಿ ಬಣ್ಣ. ಚರ್ಮ ಮತ್ತು ಕಣ್ಣುಗಳ ಬಿಳಿ ಭಾಗದ ಭಾಗದಲ್ಲಿ ಏನು ಬರುತ್ತಲ್ಲ, ಹಳದಿ ಬಣ್ಣ ಆಗ್ತದೆ. ಅಂದರೆ ಆವಾಗ ನಮಗೆ ಕಾಮಾಲೆ ಕಾಯಿಲೆ, ಅಂದರೆ ಅದು ಲಿವರ್ಗೆ ಸಂಬಂಧಪಟ್ಟಿರುವಂಥ ಕಾಯಿಲೆ ಯಾವುದಪ್ಪ ಅಂದರೆ ಕಾಮಾಲೆ, ಹೆಪಟೈಟಿಸ್ ಬಿ ಅಂತ ಬರ್ತದೆ. ಇದು ಬಿಲಿರೂಬಿನ್ ಹೆಚ್ಚಾಗಲು ಹೆಚ್ಚಳದಿಂದ ಉಂಟಾಗ್ತದೆ. ಯಾವುದು ಈ ಹೆಪಟೈಟಿಸ್ ಬಿ ಅನ್ನೋದು ಚರ್ಮ ಮತ್ತು ಕಣ್ಣುಗಳ ಭಾಗದಲ್ಲಿ ಹಳದಿ ಬಣ್ಣ ಕಂಡುಬರೋದು. ಇದು ಗಂಭೀರ ಲಿವರ್ ಹಾನಿಯ ಮೊದಲ ಲಕ್ಷಣ ಆಗಿದೆ. ಯಾವುದು? ಚರ್ಮದ ಹಳದಿ ಬಣ್ಣಕ್ಕೆ ತಿರುಗುವುದು. ಅದ್ರ ಜೊತೆ ಎರಡನೆಯ ಒಂದು ಲಕ್ಷಣ ಏನಪ್ಪಾ ಅಂತಂದರೆ ಜೇಡರ ಬಲೆಯಂತಹ ರಕ್ತನಾಳಗಳು ನಿಮ್ಮ ಶರೀರದ ಮೇಲೆ ಕುತ್ತಿಗೆ, ಎದೆ ಅಥವಾ ಭುಜಗಳ ಮೇಲೆ ಕಾಣಿಸಿಕೊಳ್ಳುತ್ತದೆ. ಯಾವುದು? ಈ ರೀತಿಯಾಗಿ ಜೇಡರ ಬಲೆಯಂತೆ ನರಗಳು ಕಂಡು ಬರ್ತವೆ. ಅದ್ರ ಜೊತೆ ಅದಕ್ಕೆ ಕಾರಣ ಏನಪ್ಪ ಅಂದರೆ ಈಸ್ಟ್ರೋಜನ್ ಮಟ್ಟ ಹೆಚ್ಚಳದಿಂದ ಇದು ಉಂಟಾಗ್ತದೆ. ಅದ್ರ ಜೊತೆಗೆ ಲಿವರ್ ಕಾರ್ಯದಲ್ಲಿ ಅಸಮತೋಲನ ಸೂಚಕ ಕೂಡ ಇದಾಗಿದೆ. ಯಾವುದು? ಕುತ್ತಿಗೆ, ಎದೆ ಮತ್ತು ಭುಜಗಳ ಮೇಲೆ ಇಲ್ಲಿ ಜೇಡರ ಬಲೆಯಂತೆ ನರಗಳು ಕಾಣುವುದು. ಇನ್ನು ಮೂರನೇ ಲಕ್ಷಣವನ್ನು ನಾವು ನೋಡಬೇಕಾದ್ರೆ ಅಂಗೈಗಳ ಕೆಂಪು ಬಣ್ಣ, ಅಂದರೆ ಇಲ್ಲಿ ಕೈಗೆಲ್ಲ ಕೆಂಪು ಬಣ್ಣಕ್ಕೆ ತಿರುಗ್ತವೆ. ಅಂಗೈಗಳಲ್ಲಿ ಕೆಂಪು ಬಣ್ಣ ಅಥವಾ ಊತ, ಜಾಸ್ತಿ ಊತ ಅಂದರೆ ಉಬ್ಬುವುದು ಕಂಡು ಬರೋದು, ಇದು ಮೂರನೇ ಲಕ್ಷಣ. ಯಾವುದಕ್ಕೆ? ಈ ಲಿವರ್ ಹಾಳಾಗಿದೆ ಅಂತ ತಿಳ್ಕೊಳ್ಳೋಕೆ. ರಕ್ತದ ಹರಿವಿನ ಅಸಮತೋಲನ ಮತ್ತು ಹಾರ್ಮೋನುಗಳ ವ್ಯತ್ಯಾಸದಲ್ಲಿ ಈ ರೀತಿಯಾಗಿ ನಮ್ಮ ಕೈಗಳಲ್ಲಿ ಊತ ಮತ್ತು ಕೆಂಪಾಗಿರೋದು ಕಂಡುಬರ್ತದೆ. ನೋವು ಅಥವಾ ಒತ್ತಡದ ಭಾವನೆ ಕಾಣಿಸುವುದು, ಅಂದರೆ ನೋವು ಆಗೋದು ಅಥವಾ ಒತ್ತಡ ಜಾಸ್ತಿ ಆಗ್ತಿದೆ ಅಂತ ನಮಗಿಲ್ಲಿ ಸೂಚನೆ ಕೂಡ ಇದು ಕೊಡ್ತದೆ.
ಇನ್ನು ಲಿವರ್ ಕೆಟ್ಟೋಗಿದೆ ಅಂತ ತಿಳ್ಕೊಬೇಕಾದ್ರೆ ನಾಲ್ಕನೇ ಲಕ್ಷಣ ಮತ್ತು ಕೊನೆಯ ಲಕ್ಷಣ ಯಾವುದಪ್ಪ ಅಂದರೆ ರಾತ್ರಿಯಲ್ಲಿ ತೀವ್ರವಾಗುವ ತೂರಿಕೆ. ಅಂದರೆ ಮೈಕೈ ತೂರಿಕೆ ಆಗುವಂಥದ್ದು ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಯಾವುದಕ್ಕೆ? ಈ ಲಿವರ್ ಹಾಳಾಗಿದ್ರೆ. ಚರ್ಮದಡಿಯಲ್ಲಿ ಪಿತ್ತರಸ ಲವಣಗಳ ಸಂಗ್ರಹಣೆ ಆಗುತ್ತೆ. ತೂರಿಕೆ ರಾತ್ರಿ ಹೆಚ್ಚಾಗ್ತದೆ, ಅಂದರೆ ರಾತ್ರಿ ಟೈಮಲ್ಲಿ ತೂರಿಕೆ ಹೆಚ್ಚಾಗಿ ಕಂಡುಬರ್ತದೆ. ನಿದ್ರೆಯಲ್ಲಿ ತೊಂದರೆ ಮತ್ತು ಅಸಹನೆ ಉಂಟಾಗುವುದು. ಇದು ಲಿವರ್ ಕೆಟ್ಟೋಗಿದೆ ಅಂತ ತಿಳಿದುಕೊಳ್ಳೋಕೆ ನಾಲ್ಕನೇ ಲಕ್ಷಣ. ಈ ನಾಲ್ಕು ಲಕ್ಷಣಗಳು ಕಂಡಾಗ ಏನು ಮಾಡಬೇಕಪ್ಪ ಅಂತಂದರೆ ವೈದ್ಯರನ್ನು ತಕ್ಷಣ ಸಂಪರ್ಕಿಸಬೇಕು. ಯಾವುದೇ ತಡ ಮಾಡದೇನೆ ತಕ್ಷಣ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಅದ್ರ ಜೊತೆಗೆ ಲಿವರ್ ಕಾರ್ಯ ಪರೀಕ್ಷೆ ಎಲ್ ಎಫ್ ಟಿ ಮಾಡಿಸ್ಬೇಕು. ಅದ್ರ ಜೊತೆಗೆ ಅಲ್ಟ್ರಾಸೌಂಡ್ ಅಥವಾ ರಕ್ತದ ಪರೀಕ್ಷೆ ಅಂತೂ ಕಡ್ಡಾಯವಾಗಿ ಮಾಡಲೇಬೇಕು. ಆಗ ಇಲ್ಲಿ ಈ ಲಿವರ್ ಕೆಟ್ಟೋಗಿರೋದನ್ನು ತಕ್ಷಣ ಕಂಡುಹಿಡಿದು ಅದಕ್ಕೆ ವೈದ್ಯಕೀಯ ಉಪಚಾರ ಮಾಡ್ಬೋದು. ಈ ಲಿವರ್ ಕಾಯಿಲೆ ತಡೆಗಟ್ಟುವಿಕೆ ಹೆಂಗಪ್ಪ ಅಂತಂದರೆ ಆರೋಗ್ಯಕರ ಆಹಾರ ಸೇವನೆ ಮಾಡಬೇಕು. ಆಹಾರದಲ್ಲಿ ಜಾಸ್ತಿ ಎಣ್ಣೆ ಮತ್ತು ಸಕ್ಕರೆ ಪದಾರ್ಥಗಳಿರಬಾರ್ದು. ನಿಯಮಿತ ವ್ಯಾಯಾಮ, ದಿನಕ್ಕೆ ಒಂದು ಮೂವತ್ತು ನಿಮಿಷ ನಡಿಗೆಯಂತಹ ಅಂಥ ವ್ಯಾಯಾಮಗಳನ್ನು ಕೂಡ ಮಾಡಬೇಕು. ಅದ್ರ ಜೊತೆಗೆ ಮದ್ಯಪಾನ ಧೂಮಪಾನದಿಂದ ಆದಷ್ಟು ದೂರ ಇರಬೇಕು. ಮದ್ಯಪಾನ ಮತ್ತು ಧೂಮಪಾನ ಮಾಡೋದನ್ನು ಕಡಿಮೆ ಮಾಡಬೇಕು. ಸಮಯಕ್ಕೆ ತಕ್ಕಂತೆ ಸ ತಪಾಸಣೆ ಮಾಡಿಸಬೇಕು. ನಾವು ಈ ಒಂದು ಸಾರಿ ತಪಾಸಣೆ ಮಾಡಿಸ್ಬಿಟ್ಟು ಆಮೇಲೆ ಆರೋಗ್ಯಕರ ಸೇ ಆಹಾರ ಸೇವನೆ, ನಿಯಮಿತ ವ್ಯಾಯಾಮ ಮತ್ತು ಮದ್ಯಪಾನ ಧೂಮಪಾನ ಮಾಡ್ತೀವಿ, ದೂರ ಆಗಿರ್ಬೋದು ಅಂತ ನಮ್ಮನ್ನು ನಾವು ತಿಳ್ಕೊಂಡು ಸುಮ್ಮನೆ ಆಗಿರಬಾರ್ದು. ಅದ್ರ ಜೊತೆಗೆ ಸಮಯಕ್ಕೆ ತಕ್ಕಂತೆ ತಪಾಸಣೆಯನ್ನು ಕೂಡ ಮಾಡಿಸ್ಬೇಕು. ಈಗ ತಪಾಸಣೆ ಮಾಡ್ಸೋಕ್ಕೆ ತಡ ಆದರೆ ಏನಾಗುತ್ತೆ ಅಂತ ನೋಡಿದ್ರೆ ಸಿರೋಸಿನ್ ಸಿರೋಸಿನ್ ಅನ್ನೋ ಜಾಸ್ತಿ ಆಗ್ತದೆ. ಫ್ಯಾಟಿ ಲಿವರ್ ಕಾಯಿಲೆ, ಫ್ಯಾಟಿ ಲಿವರ್ ಅಂತೂ ಈಗ ಸರ್ವೇ ಸಾಮಾನ್ಯ ಆಗೋ ಅನ್ನೋ ರೀತಿಯಲ್ಲಿ ಎಲ್ಲರಲ್ಲೂ ಕಂಡು ಬರ್ತಾ ಇದೆ. ಅದ್ರ ಜೊತೆಗೆ ಹೆಪಟೈಟಿಸ್ ಇನ್ಫೆಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಕೊನೆಗೆ ಇವೆಲ್ಲ ಆದ ನಂತರ ಜೀವಕ್ಕೆ ಅಪಾಯ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ತಡ ಮಾಡದೇ ವೈದ್ಯಕೀಯ ಸಲಹೆಯನ್ನು ಪಡ್ಕೊಂಡು ತಪಾಸಣೆಗೆ ಒಳಪಟ್ಟಬೇಕು. ಸಮಯ.
ಆರೋಗ್ಯದ ಕಡೆ ಒಂದು ಹೆಜ್ಜೆ ಇಡಿ. ಲಕ್ಷಣಗಳನ್ನ ನಿರ್ಲಕ್ಷಿಸಬೇಡಿ. ಆರಂಭದಲ್ಲೇ ಚಿಕಿತ್ಸೆ ಪಡೆಯಿರಿ. ಲಿವರ್ ಆರೋಗ್ಯ ಕಾಪಾಡಿ, ಜೀವನ ಕಾಪಾಡಿ.